ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ.
Shivu nine X A ಚಾನಲ್ಗೆ.
ಇವತ್ತು ಒಂದು ಕಾಮಿಡಿ ವಿಡಿಯೋಗಳ ಒಂದು ಕ್ಲಿಪ್ಸ್ಗಳನ್ನ ನಿಮ್ಮ ಮುಂದೆ ತಂದಿದ್ದೇನೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ನೋಡಿ ಆನಂದಿಸಿ. ನಿಮ್ಮ ಜೊತೆ ನಾನು ಕೂಡ ಈ ಒಂದು ವಿಡಿಯೋನ ನೋಡ್ತೇನೆ. ಬನ್ನಿ ನೋಡೋಣ, ಎಂಜಾಯ್ ಮಾಡೋಣ.
Come on, Srinivas. Yes. One, two, three, four,
ಆಯ್ತಲ್ಲ ಗುರು, ಆಯ್ತಲ್ಲ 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 ಆಯ್ತಲ್ಲ. ಬಾ, ಇವತ್ತು ಹೆವಿ ವರ್ಕೌಟು. ಏ ಮೈಕನ್ನು ಎಷ್ಟು ಬರ್ತದ ಏನೋ ಕಾಣಿ. ಟ್ರೈನರ್ ನಾಳೆ ಎಷ್ಟು ಗಂಟೆಗೆ ಬರಬೇಕು ಕೇಳೋದು ಮರ್ತ್ಬಿಟ್ನಲ್ಲ.
ಏನೋ ಇದೇನೋ ಕಾಣತ್ತೆ.
ಸರ್, ಇವತ್ತು ಒಳ್ಳೆ ವರ್ಕೌಟ್ ಆಯ್ತು ಸರ್. ನಾಳೆ ಎಷ್ಟು ಗಂಟೆಗೆ ಬರಲಿ ಸರ್? ಸರ್ ನಿಮ್ಮನ್ನೇ ಕೇಳ್ತಾ ಇರೋದು, ಎಷ್ಟು ಗಂಟೆಗೆ ಬರಲಿ ಸರ್ ನಾಳೆ?
ಓ ಸತ್ತೋಗ್ಬಿಡದ ಅವನು,
ಆಯ್ತಲ್ಲ ಗುರು, ಆಯ್ತಲ್ಲ ಆಯ್ತಲ್ಲ ಆಯ್ತು.
three.
ದೆವ್ವ ಬಂದಿರೋದವ, ಮುಗ್ದದ ಅವನ ಕತೆ.
ಆ ಭಗವಂತ ಮೇಲ್ ನೋಡ್ತಾವನೆ, ಒಂದ್ ಐವತ್ತು ನೂರು ಕೊಟ್ರೆ ನಿಮ್ಗೆ ಪುಣ್ಯ ಬರುತ್ತೆ ಕಣಪ್ಪ.
ಏ ದುಡ್ಡು ಯಾವ್ದು ಇಲ್ಲ ಕಣಯ್ಯ, ಹೋಯ.
ನೀನ್ ಜೋಬಲ್ಲಿ ಇತ್ತಲ್ಲ ನೋಡು.
ಏ ದುಡ್ಡು ಯಾವ್ದು ಇಲ್ಲ ಗುರು.
ಏ ನಾನೇ ನೋಡ್ದಂಗಿತ್ತಲ್ಲ.
ಕೊಡೋತಗ ಇಸ್ಕೋಗಿಲ್ಲ.
ಆಹಾ ಹುಡುಗ್ರ, ನನ್ನ ಮನ್ಸಿಗೆ ತೃಪ್ತಿ ಆಯ್ತು. ನಿಮ್ಗೇನ್ ವರ ಬೇಕು ಕೇಳ್ಕೊಳ್ರಿ.
ಹಂಗ ಗುರುಜಿ, ನನ್ ದುಡ್ಡು ನಂಗೆ ವಾಪಸ್ ಕೊಟ್ಬಿಡಿ.
ಸಾವಿರ ಕೊಡ್ತೀನಿ ಅಣ್ಣ. ನಿಂಗೊಂದು ಕ್ವಶನ್ ಕೇಳೋಣ. ಈ ಸಲ ಏನಾದ್ರು ನೀ ಕರೆಕ್ಟಾಗಿ ಆನ್ಸರ್ ಕೊಟ್ಬಿಟ್ರೆ ನಿಂಗೊಂದು ಸಾವಿರ ಕೊಡ್ತೀನಿ.
ಹ್ಞೂ ಕೇಳು.
ಆದ್ರೆ ನೀ ಕರೆಕ್ಟಾಗಿ ಆನ್ಸರ್ ಮಾಡಲಿಲ್ಲ ಅಂದ್ರೆ ನಂಗೆ ನೂರು ರೂಪಾಯಿ ಕೊಡ್ಬೇಕಾಯ್ತೆ.
ಮಗ ಯಾವಾಗ್ಲೂ ಉಲ್ಟಾ ಸೀದಾ ಪ್ರಶ್ನೆ ಕೇಳ್ಬಿಟ್ಟು ನನ್ನೇ ಸಿಗಾಕಿಸ್ಬಿಡ್ತಾನೆ. ಬಂದ್ರೆ ಒಂದ್ ಸಾವಿರ, ಹೋದ್ರೆ ನೂರು ರೂಪಾಯಿ ತಾನೆ. ಹ್ಞೂ ಅನ್ಬಿಡ್ಮ. ಹ್ಞೂ ಕೇಳ.
ಅಪ್ಪ ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ನ ಮಗನಿಗೆ ಚೆನ್ನಾಗಿ ಹಿಡ್ಕ ಹೊಡೆದ್ನ. ಯಾಕಂದ್ರೆ ಅವ ಕುಡ್ದ್ಬಿಟ್ಟಿದ್ನ. ಇವಾಗ ನೀ ಹೇಳು, ಅವ್ರಿಬ್ರಲ್ಲಿ ಯಾರು ಕುಡ್ದಿದ್ರು?
ಅಪ್ ಮಗ.
ಈ ಬೋಳಿ ಮಗ ಅಪ್ಪ ಕುಡ್ದವನೆ ಅಂದ್ರೆ ಮಗ ಅಂತಾನೆ, ಮಗ ಕುಡ್ದವನೆ ಅಂದ್ರೆ ಅಪ್ಪ ಅಂತಾನೆ. ನೂರು ರೂಪಾಯಿ ಬತ್ತು ನೋಡು.
ಆಯ್ತಪ್ಪ, ಆ ಕಲ್ಲೆಲ್ಲ ಬೇಗ ಬೇಗ ಇಡು.
ಇಡ್ತಾ ಇದ್ದೀನಲ್ಲ ಬುದ್ಧಿ.
ಇಡ್ತಾ ಇದ್ರೆ ಬೇಗ ಬೇಗ ಇಡು.
ಹೆಕ್ ಈ ಜನ ಆಗ್ಲಿಕ್ಕಿಲ್ಲ.
ಆ ಸುರೇಶ ಈ ದಾರಿಯಲ್ಲಿ ಹೋಗುದು ಬೇಡ.
ಅಲ್ಲ ಗಿರೀಶ, ನಾನ್ ನಿನ್ನ ಬಾರಲ್ಲಿ ಏನೋ ಹೇಳ್ದೆ ಅಂತೇಳಿ.
ಚಿ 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 ಚಿ.
ಅಲ್ಲ ಮರೆ, ನೀ ಹೀಗೆ ಮಾಡಿದ್ರೆ ಹೇಗೆ? ನೋಡು, ನಿನ್ನ ಹೆಂಡತಿ ಬೇರೆ ಅಲ್ಲ, ನನ್ನ ಹೆಂಡತಿ ಬೇರೆ ಅಲ್ಲ.
ಎಂತ?
ಅಲ್ಲ ಅಲ್ಲ ಅಲ್ಲ, ಹಾಗೆ ಹೇಳಿದಲ್ಲ. ನೋಡು, ನಿನ್ನ ಹೆಂಡತಿ ನನ್ನ ಹೆಂಡತಿ ಅಕ್ಕ ತಂಗಿ ಅಲ್ಲ, ಹಾಗೆ ಹೇಳಿದ್ದು.
ನಾನು ನನ್ನ ಹೆಂಡತಿನೇ ಲೆಕ್ಕಕ್ಕೆ ತಗೊಳ್ಳುದಿಲ್ಲ, ಮತ್ತೆ ನಿನ್ನ ಹೆಂಡತಿ.
ಏನ್ರಿ ಅದು ಹೆಂಡತಿ ವಿಷಯ?
ಏನಿಲ್ಲ ಕಣೆ, ಅದು ಈ ದಾರಿಯಲ್ಲಿ ದನ ಬರುತ್ತೆ ಅಂತ ಐತಪ್ಪ ಹೇಳಿದ, ಹಾಗೆ ಕಲ್ಲಿಡ್ತಾ ಇದೀವಿ.
ದನನ?
ದನನೂ ಇಲ್ಲ ಎಂತದೂ ಇಲ್ಲ, ದಾರಿಯಿಂದ ಕಲ್ ತೆಗೀರಿ.
ಹಾ ಸರಿ ಕಣೆ.
ಓ ಬಾವಾ, ಯಾಕೆ ಅಲ್ಲಿ ನಿಂತಿದ್ದೀರಾ? ಬನ್ನಿ ಟೀ ಕುಡ್ಕೊಂಡೋಗಿ.
ಸುರೇಶ್ ಬಾ, ಹೋಗಿ ಟೀ ಕುಡೀರಿ. ಆಯ್ತಪ್ಪ, ಆ ಕಲ್ಲೆಲ್ಲ ತೆಗೆದು ಸೈಡಿಗೆ ಅಮ್ಮವ್ರು ಹೇಳಿದ್ದು ಕೇಳಿಸಿಲ್ವಾ?
ದನಿಗೆ ಎರಡು ಹುಳಿ ಅಡರಲ್ಲಿ ಕೊಟ್ರಾಗ್ಬೋದಂತ.
ಇಡು ಆಯ್ತಪ್ಪ.
ಏ ಈ ಜನ ಆಗ್ಲಿಕ್ಕಿಲ್ಲ. ಎಂಚಿ ಪಂಕದ ಬೇಲೆ ಮರೆ ಸಾವು.
ರೀ, ನಾನು ನಿಮಗೋಸ್ಕರ ಟೀ ಮಾಡಿದ್ದೀನಿ, ಕುಡಿದು ನೋಡಿ ಹೇಗಿದೆ ಅಂತ ಹೇಳಿ.
ಆಹಾ, ಏನು ಅದ್ಭುತ, ಏನು ಅದ್ಭುತ, ಏನು ಅದೃಷ್ಟ ರೇಖೆ ನಿನ್ನ ಕೈಯಲ್ಲಿದೆ. ಈ ಅದೃಷ್ಟ ರೇಖೆ ಕೈಯಲ್ಲಿದ್ರೆ ಕೈ ತುಂಬ ಹಣ, ಬಂಗಲೆ, ಐಷಾರಾಮಿ ಕಾರೆಲ್ಲ ನಿನ್ನ ಮನೆಗೆ ಹುಡ್ಕೊಂಡು ಬರುತ್ತೆ. ಇಷ್ಟೆಲ್ಲ ಸಿಗ್ಬೇಕಾದ್ರೆ ನನಗೆ ಐನೂರು ರೂಪಾಯಿ ದಾನ ಮಾಡಬೇಕು.
ಅವರೇ ಭಿಕ್ಷೆ ಬರ್ತಾರ ದಾನ ಮಾಡೋದು.
ಲೋ ಮಗನೇ, ಏನಾರು ಸ್ವೀಟ್ ಮಾಡಿಕೊಡ್ಲೇನಾ?
ಹಾಂ, ನನಗೇನು ಬೇಡ.
ಲೋ ಮಗನೇ, ಬೋರ್ಮಿಟ ಏನಾರು ಮಾಡಿಕೊಡ್ಲಾ?
ಏನೋ ಸ್ಕೆಚ್ ಆಗ್ತವ್ರಲ್ಲ, ನನಗೇನು ಬೇಡಮ್ಮ.
ಅಯ್ಯೋ ನನ್ನ ಮಗನೇ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೀಯೋ, ಒಂದು ದೃಷ್ಟಿನಾರು ನೀಡ್ಸಾಕ್ತೀನಿ ಬಾರೋ.
ಹ್ಞೂ, ದೃಷ್ಟಿಯಲ್ಲಿರಲಿ, ನಿನಗೇನು ಬೇಕು ಹೇಳು.
ಏನೂ ಇಲ್ಲ ಕಣೋ.
ಏನೂ ಇಲ್ವಾ? ಮತ್ತೆ ಹೋಗು.
ಲೋ, ಫಿಲ್ಟರ್ ಹಾಕಿದ್ರೆ ಆ ಒಕ್ಕ ಕಾಣಲ್ಲ, ಫಿಲ್ಟರ್ ಹಾಕಿಲ್ಲ ಅಂದ್ರೆ ನೀನ್ ಕಾಣ್ತಾ ಇಲ್ಲ. ನಾನ್ ಏನ್ ಮಾಡ್ಲಿ ಇಲ್ಲಿ?
ನೋಡಿದ್ರಲ್ಲ ಸ್ನೇಹಿತರೆ, ಇಂಥ ಹೊಸ ಹೊಸ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತಾನೆ. ದಯವಿಟ್ಟು ನೋಡಿ ಆನಂದಿಸಿ. ಹಾಗೆ ಯಾರನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತುವ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.